ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ, ಹಲೋ ಹಲೋ.
ಇದೊಂದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೆರಡು.
ಓನರ್?
Third owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಒಂದು ತಿಂಗಳಾದ.
ಹ್ಞೂ.
ಪಾಸಿಂಗ್ ಒಂದು ತಿಂಗಳಾದ ಅಷ್ಟೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಐತಣ್ಣ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೇವೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಹೋಗಿದೆ ನಮ್ಮ ಮೀಟ್ರು.
ಮೀಟ್ರ್ ಹೋಗಿದೆಯಾ?
ಹ್ಞೂ.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ.
ಟೈರ್ಗಳು?
ಸಿಕ್ಸ್ಟಿ ಪರ್ಸೆಂಟ್ ಅವನ ಹಿಂದಿನ.
ಹ್ಞೂ.
ನೈಂಟಿ ಪರ್ಸೆಂಟ್ ಅವ ಮುಂದಿನ.
ಹೌದಾ? ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ರಾಯಚೂರಲ್ಲಿ ಐತೆಣ್ಣ.
ಯಾವುದು?
ರಾಯಚೂರು.
ರಾಯಚೂರು.
ಹ್ಞೂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲಿ ಲೋಕಲ್ ಐತೆ.
ಹ್ಞೂ.
ರಾಯಚೂರಾಗ ಹಳ್ಳಿ.
ಹಾಂ.
ಅದೇ ರಾಯಚೂರಾಗೆ ಇರ್ತದ.
ಹೌದಾ?
ಹೌದಾ.
ಎಷ್ಟು ಬರ್ತದೆ ಗಾಡಿ ಮೈಲೇಜ್ ಇದು?
ಇದು ಮೈಲೇಜ್ ಹನ್ನೆರಡು ಹ್ಮ್, ಬರ್ತದಣ್ಣ.
ಹನ್ನೆರಡುವರೆಗೆ ಕೊಡ್ತದಾ?
ಹ್ಞೂ, ಹನ್ನೆರಡು ಬರ್ತದೆ.
ಓಕೆ ಓಕೆ ಬಟ್ ಏನು ಪ್ರಾಬ್ಲಮ್ ಇಲ್ಲ ತಾನೆ ಗಾಡಿಯಲ್ಲಿ?
ಏನಿಲ್ಲ ಪ್ರಾಬ್ಲಮ್.
ರೆಸ್ಟ್ ಗಿಸ್ಟ್ ಏನಾದ್ರು ಹಿಡಿದಿದೆಯಾ ಗಾಡಿ?
ಏನಣ್ಣ?
ತೊಟ್ಟಿಲಿ ರೆಸ್ಟ್ ಏನಾದ್ರು ಹಿಡಿದಿದೆ ಅಂದ್ರೆ ರೆಸ್ಟ್.
ಅಂದರೆ?
ಅಂದ್ರೆ ಈ ತೊಕ್ಕಿ ಹಿಡಿದಿರುತ್ತಲ್ಲ ಗಾಡಿ ತೊಟ್ಟಿಗಳು, ರೆಸ್ಟ್ ಹಿಡಿದಿದೆಯಾ ಅಂತಂದ್ರೆ ಗಾಡಿ ತೊಟ್ಟಿ ಚೆನ್ನಾಗಿದೆ ಅಂತ.
ಹಾಂ, ಚೆನ್ನಾಗೈತಣ್ಣ.
ಏನ್ ಪ್ರಾಬ್ಲಮ್? ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ ಏ ಚೆನ್ನಾಗೈತೆ.
ಎಷ್ಟು ಹೇಳ್ತಿದ್ದೀರಾ ಇದು ಗಾಡಿಗೆ ರೇಟು?
ಮೂರು ಲಕ್ಷ ಹತ್ತು ಸಾವಿರ ಇರ್ತೀವಣ್ಣ.
ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡ್ತೀವಣ್ಣ, ಎರಡು ಎಂಬತ್ತು ಎರಡು ತೊಂಬತ್ತು ಕೊಡ್ತೀವಿ ಫೈನಲ್ ಆದರೆ ಎರಡು ಎಂಬತ್ತು ಕೊಡ್ತೀವಿ.
ಎರಡು ಎಂಬತ್ತೆರಡು. ಒಂದು ಫೈನಲ್ ಅಂದ್ರೆ ಎರಡು ಲಕ್ಷದ ಎಂಬತ್ತು ಸಾವಿರನಾ?
ಹಾಂ, ಎಂಬತ್ತು ಸಾವಿರ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು, ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
Okay okay.
Thank you.